ಆತ್ಮೀಯ ರೈತರು ಬಂದರೆ ಇದೇ ಲಿಂಕಿನ ವಿಡಿಯೋ ಇದು ಅವಾಗ ಒಂದು ಆ ತಿಂಗಳಲ್ಲಿ ಮಾಡಿರೋದು. ಅಂದರೆ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಸುರಗೊಂಡನಕೊಪ್ಪದ್ದು.
ಶೂಟಿಂಗ್ ಮಾಡ್ತಾ ಇದೀಯಾ?
ಇದ್ರ ವಿಶೇಷತೆ ಏನಪ್ಪ ಅಂತ ಅಂದರೆ, ಶುಂಠಿ ಒಂದು ಸ್ವಲ್ಪ ಕೀಳ್ತೀನಿ ನನಗೆ ಅಂದ್ಕೊಂಡು ಹೇಳಿದ್ರು.
ಶೂಟ್ ಮಾಡ್ತಾ ಇದೀಯಾ?
ಒಂದು ಅರ್ಧದಷ್ಟು ಕಿತ್ತಿದ್ದಾರೆ, ನಾನು ಹೋಗೋಕ್ಕಾಗಿಲ್ಲ. ಅವ್ರಿಗೆ ಖುಷಿಯಾಗ್ಬಿಟ್ಟು ರೈತರೇ ನನಗೆ ಈ ವಿಡಿಯೋ ಹಾಕಿ ಕಳಿಸಿದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ರೈತ ಬಾಂಧವರಿಗೆ. ಇದು ಏನಪ್ಪ ಅಂದರೆ, ಮಣ್ಣು ಪರೀಕ್ಷೆ ಮಾಡಿಸಿ ಸತತ ಕಂಟಿನ್ಯೂಸ್ ನನ್ನ ಮಾರ್ಗದರ್ಶನ, ನನ್ನ ಔಷಧಿ ಗೊಬ್ಬರ ಗೈಡೆನ್ಸ್ ಏನು ನಮ್ಮ ಅಂಗಡಿಯಿಂದನೇ ಎಲ್ಲದೂ ಕೊಟ್ಟು ನಾನೇ ಮಾರ್ಗದರ್ಶನ ಮಾಡಿ ಬೆಳೆದಿರೋದು. ವಿಶೇಷತೆ ಏನಪ್ಪ ಅಂತಂದರೆ, ಎರಡೇ ಗೊಬ್ಬರ ಹಾಕ್ಸಿರೋದು ನಾನು. ಎರಡು ಗೊಬ್ಬರಕ್ಕೆ ಕೂಡೋಗ್ಬಿಡ್ತು ಶುಂಠಿ ಎಲ್ಲ. ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ಏನು ಭಾಗ 1, ಭಾಗ 2, ಭಾಗ 3 ಒಟ್ಟುವರೆಗೂ 4, 5ರವರೆಗೂ ಏನು ವಿಡಿಯೋ ಮಾಡೋಕ್ಕಿದ್ದಲ್ಲ ಅದೆಲ್ಲ ಪ್ರೊಸೀಜರ್ ಫಾಲೋ ಮಾಡಿ ಮಾಡಿರ್ತಕ್ಕಂಥದ್ದು. ನೀವು ಸೈಂಟಿಫಿಕ್ಕಾಗಿ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಉತ್ತಮವಾದ ರಿಸಲ್ಟ್ ಹಿಂಗೆ ಬಂದೇ ಬರ್ತತೆ. ಸಕಾಲದಲ್ಲಿ ಏನಪ್ಪ ಅಂದರೆ ಶುಂಠಿ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮತ್ತು ಅದು ಔಷಧಿ ಉಪಚಾರ ಆಗಿರ್ಬೋದು, ಎಲ್ಲವೂ ಇಂಪಾರ್ಟೆಂಟು. ಈ ಹೆಚ್ಚಿನ ಮಾಹಿತಿಗಾಗಿ ಶುಂಠಿ ಭಾಗ 1, ಭಾಗ 2, ಭಾಗ 3 ವಿಡಿಯೋ ಯೂಟ್ಯೂಬು ಮತ್ತು ಫೇಸ್ಬುಕ್ ಎರಡರಲ್ಲಿ ಇದೆ. ಅದನ್ನು ನೋಡಿ ಅದನ್ನೇ ಫಾಲೋ ಅಪ್ ಮಾಡಿ ಈ ಶುಂಠಿಯನ್ನು ಬೆಳೆದಿರೋದು. ಒಂದು ಬೆಡ್ಡಿಗೆ 60 kg ಮೇಲಂತೂ ಪಕ್ಕ ಬಂದಿದೆ. ಯಾಕಂದರೆ ಆ ಹುಡುಗ ಹೇಳ್ತಾ ಇರೋದು, ಬೆಳೆದಿರೋದು 60 kg ಮೇಲೆ ಬಂದಿತ್ತಂತ. ನಾನು ಇದ್ರದ್ದು ಒಂದು ವಿಡಿಯೋ ಇನ್ನೂ ಅರ್ಧ ಫೀಲ್ಡ್ ಕೇಳೋದೈತೆ. ಅವತ್ತು ನಾನೇ ಹೋಗಿಬಿಟ್ಟು ಓವರಾಲ್ ಒಂದು ಎಕರೆಗೆ ಎಷ್ಟು ಬಂತು ಏನು ಅನ್ನೋದನ್ನು ನಾನೇ ಕೂಲಂಕಷವಾಗಿ ನೋಡಿಬಿಟ್ಟು ನಿಮಗೆ ನಿಮ್ಮ ಮುಂದೆ ಹೇಳ್ತೀನಿ.
ಅದು ಹಂಗೆ ಅದ ಕೇಳ್ರಿ, ಹೆಂಗ್ ಮಾಡ್ಬೇಕು ಅಂತೇಳಿ.
ಸೊ ಇದನ್ನು ನಾನು ನಿಮಗೆ ತೋರಿಸಿ ಹೇಳ್ಬೇಕಂತ ಅನ್ನಿಸ್ತಾ ಇತ್ತು. ನೋಡಪ್ಪ, ಸೈಂಟಿಫಿಕ್ಕಾಗಿ ಮಾಡಿದರೆ ಮೇಯ್ನಾಗಿ ಹಿಂಗೆಲ್ಲ ಬೆಳಿಬೋದು ಅನ್ನೋದಕ್ಕೆ ಇವೆಲ್ಲ ನೈಜ ಉದಾಹರಣೆಗಳು. ಕಳೆದ 4-5 ವರ್ಷದಿಂದನೂ ನಾನು ಹಿಂಗೆ ಮಾಡಿಸ್ತಾ ಇರೋದು.
ಇಳುವರಿ ಬರ್ಬೇಕು ಫಸ್ಟ್.
ಆದರೆ ರೈತರಿಗೆ ಹಿಂಗೆಲ್ಲ ತೋರ್ಸೋಕ್ಕಾಗ್ತಾ ಇರಲಿಲ್ಲ ನನಗೆ.
ಮಡ್ಯಾನೆ ಎಲ್ಲ ಜಾಗ ಎಲ್ಲ ಹಾಕಾಕ.
ನೋಡಿ, ಈಗ ಏನೋ ಅವನಾಗಿ ಹಾಕಿದ್ದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಇಳುವರಿ ಬಂದ್ರೆ ಇಳುವರಿ.
ಖಂಡಿತ ಒಂದು ವಿಡಿಯೋ ಮಾಡಿ ಹಾಕುವ. ಸೊ ವೈಜ್ಞಾನಿಕವಾಗಿ ಮಾಡಿ ಈ ಏನು 2022ರಲ್ಲಿ ಬೆಳೀತಕ್ಕಂಥ ರೈತರಿಗೆ ಖಂಡಿತ ನನ್ನ ಮಾರ್ಗದರ್ಶನ, ಔಷಧಿ ಎಲ್ಲವೂ ಕರ್ನಾಟಕದ ಯಾವುದೇ ಜಿಲ್ಲೆ ಮೂಲೆ ಮೂಲೆಗಿದ್ರೂ ಕೂಡ ಮಾರ್ಗದರ್ಶನವನ್ನು ಮಾಡೋಣ, ಔಷಧಿನ ಕಳಿಸ್ಕೊಡೋಣ. ಸೊ ನಿಮ್ಮ ಸಂಪತ್ತು ಜಾಸ್ತಿ ಆಗಲಿ, ಸೊ ನಿಮಗೆ ಖುಷಿ ಕೊಡಲಿ ಅಂತ ನಾನು ಬಯಸ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನೋಡಿ, ಮತ್ತು ಇದೆಲ್ಲ ಅದೇ ಫೀಲ್ಡು ಮೊದಲಿಗಿರ್ತಕ್ಕಂಥ ಫೋಟೋಗಳು ಹಿಂಗೆಲ್ಲ ಇತ್ತು ಅಂತ ಇವ್ರದ್ದೆಲ್ಲ ವೀಡಿಯೋ ಮಾಡಿ ನಾನು ಹಾಕಿದ್ದೀನಿ ನಿಮಗೆ. ಹೆಚ್ಚಿನ ಮಾಹಿತಿ ನೋಡಿ ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ ಚಾನಲಲ್ಲಿ ಸಂಜನಾ ಆಗ್ರೋ ಟ್ರೇಡರ್ಸ್ ಅಂತ ಟೈಪ್ ಮಾಡಿದರೆ ಸಾಕು, ನಿಮಗೆ ನನ್ನ ಬ್ಲಾಗ್ ಎಲ್ಲ ಓಪನ್ ಆಗುತ್ತೆ. ನೋಡಿ, ನಿಮಗೆ ಹೆಚ್ಚು ಹೆಚ್ಚು ಮಾಹಿತಿಗಳು ಸಿಗ್ತವೆ. ಆ್ಯಸ್ ಪರ್ ಸೈಂಟಿಫಿಕ್ಕಾಗಿ ನಾನು ರೆಕಮೆಂಡ್ ಮಾಡಿದ್ದೀನಿ ಎಲ್ಲದೂ ಕೂಡ. Okay, thank you very much.